ಒಟ್ಟಾಗಿ ಮಾಡೋಣ ಎಂಬ ದಿವ್ಯ ಶಾಂತಿ ಮಂತ್ರದೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಆಡೋದ್ರ ಮೂಲಕ ನಮ್ಮನ್ನೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆಯಲು ನಮಗೆ ಸಜ್ಜುಗೊಳಿಸಿರ್ತಕ್ಕಂಥ ಲೋಕೇಶ್ ಸರ್ ಅವರಿಗೆ ಧನ್ ಹಲೋ. ಈಗ ಯಾವುದೇ ಒಂದು ಕಾರ್ಯ ಅತ್ಯುತ್ತಮವಾಗಿ ನಡಿಬೇಕು ಅಂತ ಹೇಳಿದ್ರೆ ಒಂದು ಶುಭ ಸೂಚನೆ ಬೇಕಾಗ್ತದೆ. ಅದಕ್ಕೆ ಗಣೇಶ ಅಂತ ಹೇಳಿ ಕರಿತೇವೆ. ಯಾವುದೇ ಕಾರ್ಯವನ್ನ ಮೊದಲು ಮಾಡಬೇಕಾದ್ರೆ ಈ ಒಂದು ಬೆಳಕಿನ ಅಲಂಕಾರದಲ್ಲಿ ನಮ್ಮ ನಿರ್ವಿಘ್ನತೆಯಿಂದ ನಡೀಲಿ ಎನ್ನುವ ಒಂದೇ ಒಂದು ಕಾರಣಕ್ಕೆ ನಮ್ಮ ಮಕ್ಕಳು ಪ್ರಾರ್ಥನೆ ಮಾಡಲು ಬರ್ತಾ ಇದ್ದಾರೆ.
ಹಿಂದ್ಗಡೆ ಏನೋ ಒಂಥರ ಡಿಸ್ಟರ್ಬ್ ಬರ್ತೈತಲ್ಲ, ಏನೋ ಒಂಥರ ಡಿಸ್ಟರ್ಬ್ ಬರ್ತಾ ಇದೆ.
ಅವ್ರನ್ನ ವೇದಿಕೆಗೆ ಸ್ವಾಗತ ಕೋರ್ತಾ ಇದ್ದೇನೆ.
ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಬಾ ಸುಖದಾಯಕ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಬಾ ಸುಖದಾಯಕ. ಸಿಂಧೂರ ಶೋಭಿತ ಇಂದ್ರಾದಿ ವಂದಿತ, ಸಿಂಧೂರ ಶೋಭಿತ ಇಂದ್ರಾದಿ ವಂದಿತ, ಚಂದನ ಲೇಪಿತ ಲಂಬೋದರ, ಬಂಧನ ವಿರಹಿತ ಹೇಮಾಂತರಾಯುತ, ಬಂಧನ ವಿರಹಿತ ಹೇಮಾಂತರಾಯುತ, ವಂದಿಪೆ ಚರಣಕ್ಕೆ ಅಂಬಾಸುತ, ವಂದಿಪೆ ಚರಣಕ್ಕೆ ಅಂಬಾಸುತ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಬಾ ಸುಖದಾಯಕ. ಹಸ್ತ ಪರಶೋಧರ ಪಾಶಾಂಕುಶಧರ, ಹಸ್ತ ಪರಶೋಧರ ಪಾಶಾಂಕುಶಧರ, ಮುಕ್ತಿ ಪ್ರಬೋಧಕ ದೀನೋದರ, ಭಕ್ತಿಯೊಳಮಿಸುವೆ ಏಕದಂತ ನಿನ್ನ, ಭಕ್ತಿಯೊಳಮಿಸುವೆ ಏಕದಂತ ನಿನ್ನ, ಭಕ್ತ ಕೈವಾರಿ ಶುಭಕಾರಿ, ಭಕ್ತ ಕೈವಾರಿ ಶುಭಕಾರಿ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರಬೋಧಕ ಸುಖದಾಯಕ ಸುಖದಾಯಕ. ಸುರನರ ಸನ್ನುತ ಹರಿವಿಧಿ ಸಂಸ್ಕೃತ, ಸುರನರ ಸನ್ನುತ ಹರಿವಿಧಿ ಸಂಸ್ಕೃತ, ಕರುಣಾಕರ ಸ್ವಾಮಿ ವಿಘ್ನೇಶ್ವರ, ಪರಮೇಶ ದಾಸರ ನಿತ್ಯ ಕ್ಷೇಮಕರ, ಪರಮೇಶ ದಾಸರ ನಿತ್ಯ ಕ್ಷೇಮಕರ, ವೀರ ವಿನಾಯಕ ಅಘನಾಶಕ, ವೀರ ವಿನಾಯಕ ಅಘನಾಶಕ, ಹೇ ಗಣನಾಯಕ ವಿಘ್ನ ವಿನಾಶಕ, ಬುದ್ಧಿ ಪ್ರಬೋಧಕ ಸುಖದಾಯಕ ಬಾ ಸುಖದಾಯಕ.
ಶಾಲೆ ಈ ಶಾಲೆಗೆ ಬಂದು ಬಹಳ ದಿನ ಆಗಿಲ್ಲ ನನಗೆ, ಮೂರು ತಿಂಗಳು ನಡೀತಾ ಇದೆ. ಇಲ್ಲಿ ಯಾವುದೇ ಶಾಲೆಗಿಂತ, ಪ್ರೈವೇಟ್ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋದಕ್ಕೆ ನಮ್ಮ ಕೆ ಪಿ ಎಸ್ ಶಾಲೆ ಉದಾಹರಣೆ. ಹಾಗೂ ಇಲ್ಲಿಯ ಸಮಿತಿ ಅಷ್ಟೇ ಬದ್ಧತೆಯಿಂದ ಹೊಂದಿದೆ. ಅವ್ರನ್ನೆಲ್ಲ ನೋಡಿದರೆ ನನಗಂತೂ ತುಂಬ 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 ಬಹಳ ಸಂತೋಷ ಆಗುತ್ತೆ. ಯಾಕಂತಂದರೆ ಅವರ ಒಂದು ರೀತಿ ನೀತಿ ನಾನು ಗಮನಿಸಿದ್ದೇನೆ. ಈ ವಾರ್ಷಿಕೋತ್ಸವ ನಮ್ಮ ಶಾಲಾ ಮಕ್ಕಳಲ್ಲಿ ನಾವು ದಿನನಿತ್ಯ ಪಾಠ ಬೋಧನೆ ಮಾಡುತ್ತೇವೆ. ಅದರ ಜೊತೆಗೆ ನಮ್ಮ ಮಕ್ಕಳಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ಹುದುಗಿ ಹುದುಗಿರ್ತಕ್ಕಂತಹ ಪ್ರತಿಭೆಯನ್ನು ಹೊರ ತರ ತರಲಿಕ್ಕೆ ಇವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ. ನಮ್ಮ ಇಲಾಖೆಯಲ್ಲಿ ಪ್ರತಿಭಾ ಕಾರಂಜಿ, ಕಲಿಕಾ ಹಬ್ಬ, ಆಟೋಟಗಳು ಎಲ್ಲವೂ ಕೂಡ ಪಾಠದ ಜೊತೆಗೆ ಮಕ್ಕಳಿಗೆ ತುಂಬ ಸಹಕಾರಿಯಾಗುತ್ತೆ. ನಾನು ನಮ್ಮ ಸಮಿತಿಯವರು ಇಲ್ಲಿ ಬಂದಾಗ ಬಹಳಷ್ಟು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿರೋದನ್ನು ನಾನು ನೋಡಿದ್ದೇನೆ. ಬರೀ ಹದಿನೈದು ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮದ ಸಭಾಂಗಣ, ಸ್ಟೇಜನ್ನು ಸ್ಟೇಜು ಮತ್ತು ಧ್ವಜದ ಕಟ್ಟೆ
ಸ್ವಲ್ಪ ಓಯ್ ವಾರ್ಮ್ ಕಡಿಮೆ ಮಾಡು, ವಾರ್ಮ್ ಸ್ವಲ್ಪ ಸ್ವಲ್ಪ
ಕೆಲಸ ಬಹಳ ಅತ್ಯುತ್ತಮವಾಗಿ ಗುಣಮಟ್ಟದ ಕೆಲಸ ಮಾಡಿದ್ದಾರೆ. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು.
ಲೈಟಿಂಗ್ಸ್ ಚೇಂಜ್ ಮಾಡಬೇಡ, ಇಷ್ಟೇ ಇರಲಿ.
ಮೊನ್ನೆ ಅಡಿಗೆ ಕೋಣೆ ಹತ್ರ ಒಂದು ಪೈಪು ಯಾರೋ ಹೊಡೆದು ಹೊಡೆದಿದ್ದಾರೆ.
ಇವೆಂಟ್ ಮುಗಿ ಮುಗಿಯ ಸ್ಟೇಜ್ ಮುಗಿಯ ತನಕ ಇಷ್ಟೇ ಇರಲಿ.
ಅಧ್ಯಕ್ಷರು ಉಪಾಧ್ಯಕ್ಷರು ಗಮನಕ್ಕೆ ತಂದೆ ನಾನು, ಸರ್ ನೀರೆಲ್ಲ ಇಲ್ಲಿ ಪೈಪ್ ಹೊಡೆದು ನೀರೆಲ್ಲ ಪೋಲಾಗ್ತಿದೆ ಅಂತ ಹೇಳಿದ ತಕ್ಷಣಕ್ಕೆ ಅವರವರೇ ಮಾತಾಡ್ಕೊಂಡು ಅದನ್ನು ಐದು ನಿಮಿಷಕ್ಕೆ ಸರಿ ಮಾಡಿಸ್ಬಿಟ್ರು. ನನ್ನ ಮೂವತ್ತೈದು ವರ್ಷದ ಸೇವೆಯಲ್ಲಿ ಇಂತಹ ಶಾಲೆ, ಇಂತಹ ಎಸ್ ಡಿ ಎಂ ಸಿ ಸಮಿತಿ ನಾನು ನೋಡಿಲ್ಲ. ನಾನಿರ್ತಕ್ಕಂಥ ಶಾಲೆಯಲ್ಲಿ ಹಿಂದೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ ಯಾರೇ ಆಗಲಿ ಅವರೆಲ್ಲ ಬಂದು ನನಗೆ ಮಾತಾಡಿಸಿದಾಗ, ಸರ್ ಅದು ಹಾಗಾಗಬೇಕು, ಸರ್ ಇದು ಹೀಗಾಗಬೇಕು ಅಂಥೇಳಿ ನಮಗೆ ಆರ್ಡರ್ ಮಾಡೋರು. ಇಲ್ಲಿ ಆ ಥರ ಇಲ್ಲ. ಈ ಒಂದು ಸಮಿತಿಗೆ ಒಂದು ಬದ್ಧತೆ ಇದೆ, ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಕ್ಕಂತಹ ಆಸಕ್ತಿ ಇದೆ, ಬದ್ಧತೆ ಇದೆ. ಯಾವುದೇ ಒಂದು ಕೆಲಸ ಮಾಡಿದರೆ ದುಡ್ಡು ಮುಖ್ಯ ಅಲ್ಲ, ಒಂದು ಬದ್ಧತೆ ಇರಬೇಕು, ಒಳ್ಳೆಯ ಮನಸ್ಸಿನ ಆಸಕ್ತಿ ಇರಬೇಕು. ಇದನ್ನು ನಾನು ಈ ಶಾಲೆಯ ಎಸ್ ಡಿ ಎಂ ಸಿ ಸಮಿತಿಯವರಲ್ಲಿ ಕಂಡಿದ್ದೇನೆ. ಇಷ್ಟು ಮಾತನಾಡಲು ನನಗೆ ಅವಕಾಶ ನೀಡಿರ್ತಕ್ಕಂತಹ ವೇದಿಕೆಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪಬ್ಲಿಕ್ ಶಾಲೆ ಇಡೀ ರಾಜ್ಯದಲ್ಲಿ ಮಾದರಿಯಾಗುವ ರೂಪದಲ್ಲಿ ನಮ್ಮ ನ್ಯಾಮತಿ ಶಾಲೆ ಪಬ್ಲಿಕ್ ಶಾಲೆ ಇವತ್ತು ಆಯೋಜನೆಗೊಂಡಿರೋದು ತುಂಬಾ ಸಂತೋಷಗೊಳ್ತಾ ಇರುವಂಥದ್ದು. ಇಲ್ಲಿ ಈ ಸಂಸ್ಥೆಯ ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕರು ಮಾತಾಡ್ತಾ ಇದ್ರು ಎಸ್ ಡಿ ಎಂ ಸಿ ಬಗ್ಗೆ. ಶಾಲೆಯ ವಾತಾವರಣವನ್ನು ನೋಡಿದ್ರೆ ಶಾಲೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಹಿಡಿದು ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಎಲ್ಲರಿಗೂ ಸಹ ಯಾವ ರೀತಿಯ ಬದ್ಧತೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ನಾನು ಬಂದಾಗಿಂದ ಕರಿಬಸಪ್ಪನವ್ರ ಜೊತೆ ಅವರ ಟೀಮ್ ಜೊತೆ ಬಹಳಷ್ಟು ಸಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಶಾಲೆ ಒಂದು ಅತ್ಯುತ್ತಮವಾಗಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಅಲ್ಲಿಯ ಎಸ್ ಡಿ ಎಂ ಸಿ ಸಮಿತಿ ಬಹಳ ಮುಖ್ಯ. ಅದ್ರ ಜೊತೆಗೆ ಅಲ್ಲಿರುವಂತಹ ಶಿಕ್ಷಕ ವರ್ಗ, ಆ ಒಂದು ಸಂಸ್ಥೆಯ ಮುಖ್ಯಸ್ಥರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಇಲ್ಲಿ ಬರುವಂತ ಹಣವನ್ನ ಸದ್ವಿನಿಯೋಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಎಲ್ಲ ಜನಗಳಿಗೆ ತೋರಿಸ್ಕೊಟ್ಟಿದ್ದಲ್ದಲೆ ಯಾವ ರೀತಿ ಶಿಕ್ಷಣವನ್ನ ಕೊಡ್ಬೋದು ಅನ್ನೋದನ್ನು ಸಹ ತೋರಿಸಿದ್ದಾರೆ. ಸೊ ಅದು ನಿಮಗೆ ಕಣ್ಮುಂದೆ ಕಾಣ್ತಾ ಇದೆ ಅನ್ಕೊಂಡಿದ್ದೇನೆ. ಪ್ರತಿಯೊಂದು ಶಾಲೆಯೂ ಸಹ ಇದೇ ರೀತಿ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಪ್ರೈವೇಟ್ ಶಾಲೆಯ ಹಾವಳಿ ಕಡಿಮೆ ಆಗ್ಲಿಕ್ಕೆ ಹೆಚ್ಚು ಕಾಲ ಇಲ್ಲ ಅನ್ಕೊಂಡಿದ್ದೇನೆ. ಎಲ್ಲ ಶಾಲೆಗಳಲ್ಲೂ ಸಹ ಅತ್ಯುತ್ತಮವಾದಂಥ ಶಿಕ್ಷಕರೇ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ವಿದ್ಯಾರ್ಹತೆಗೂ ಸಹ ಕಡಿಮೆ ಇಲ್ಲದಂಥ ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸೊ ನಮ್ಮ ಒಂದು ಸರ್ಕಾರದ ಯೋಜನೆಯಂತೆ ಬಹಳಷ್ಟು ಯೋಜಿತ ಕಲ್ಪಿತ ರೂಪದಲ್ಲಿ ಆಯೋಜನೆಗೊಂಡಿರುವಂಥದ್ದು ಕರ್ನಾಟಕ ಪಬ್ಲಿಕ್ ಶಾಲೆ. ಅದೇ ರೀತಿ ಪಿ ಎಂ ಸಿ ಶಾಲೆ ಮುಂದುವರೆದು ಆ ಮ್ಯಾಗ್ನೆಟ್ ಶಾಲೆಗಳನ್ನ ಮಾಡ್ಲಿಕ್ಕೆ ಹೊಂಟಿದೆ. ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಸಬಲೀಕರಣ ಮಾಡಲಿಕ್ಕೆ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳ ಮಾಡಲಿಕ್ಕೆ ಹಲವಾರು ರೀತಿಯ ಯೋಜನೆಗಳನ್ನ ಹಾಕೊಂಡು ನಮ್ಮ ಪೋಷಕರಿಗೆ ಏನ್ ಬೇಕಾಗಿದೆ ಅದೆಲ್ಲ ಸೌಲಭ್ಯವನ್ನು ಕೊಡ್ಲಿಕ್ಕೆ ಕೊಡಮಾಡಬೇಕಾದಂಥ ವ್ಯವಸ್ಥೆಗೆ ಈ ಒಂದು ಆ ಒಂದೇ ಸೂರಿನಡಿಗೆ ಒಂದರಿಂದ ಹನ್ನೆರಡನೇ ತರಗತಿ L K G U K ಜಿಯಿಂದ ಹಿಡಿದು ಒಂದರಿಂದ ಹನ್ನೆರಡನೇ ತರಗತಿಯವರೆಗೆ ಒಂದೇ ಸೂರಿನಡಿಯಲ್ಲಿ ಒಂದೇ ಕಾಂಪೌಂಡ್ ಒಳಗಡೆ ಒಂದು ಶಾಲೆಯನ್ನ ಆಯೋಜಿಸಿ ಇವತ್ತು ಸಾವಿರ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ. ನಮ್ಮ ಪೋಷಕರಿಗೆ ಒಂದು ವ್ಯಾಮೋಹ ಅಂದ್ರೆ ಆಂಗ್ಲ ಭಾಷೆ. ಆ ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳು ಕಲಿಬೇಕು, ಆ ನಮಗೆ ಸಿಗದಿರುವಂಥ ಸೌಲಭ್ಯ ನಮ್ಮ ಮಕ್ಕಳಿಗೆ ಸಿಗಬೇಕು ಅನ್ನುವಂಥ ಒಂದು ವ್ಯಾಮೋಹ ಇರುವಂಥದ್ದು ಸಹಜವಾಗಿರುವಂಥದ್ದು, ಎಲ್ಲರಿಗೂ ಅದು ಆ, ಮೂಡಿರುವಂಥದ್ದು. ಆ ವ್ಯಾಮೋಹವನ್ನ ಈಡೇರಿಸಲಿಕ್ಕೆ ನಮ್ಮ ಈ ಕೆ ಪಿ ಎಸ್ ಶಾಲೆ ಇವತ್ತು ನ್ಯಾಮತಿಯಲ್ಲಿ ಆ, ನಿಮಗೆಲ್ಲರಿಗೂ ಸಹ ಒಂದು ಜನ್ಮ ತಾಳಿದೆ ಅನ್ಕೋಬಹುದು. ತುಂಬಾ ಉತ್ತಮವಾದಂಥ ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಇಲ್ಲಿ. ಎಲ್ಲ ಶಿಕ್ಷಕರು ಅದರಲ್ಲಿ ಹೇಳ್ಬೇಕು ಅಂದ್ರೆ ಕೊಠಡಿಗಳೇ ಸಾಲದಾಗಿದ್ದಾವೆ ನಮಗೆ ಶಿಕ್ಷಕರು ಇವತ್ತು ಇರುವಂತ ಒಂದು ಆ, ಸಂಖ್ಯೆಯಲ್ಲಿ. ಅಷ್ಟು ಶಿಕ್ಷಕರು ಆ, ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಕೆ ಪಿ ಎಸ್ ಶಾಲೆಗೆ ಸಾಮಾನ್ಯ ಶಾಲೆಗಿಂತ ಒಂದು ಆ, ವಿಭಿನ್ನವಾದಂತ ಒಂದು ಆ, ಅನುಪಾತ ಇಟ್ಟಿದ್ದಾರೆ. ಬೇರೆ ಶಾಲೆಗಿಂತ ಒಂದು ಆ, ಕಡಿಮೆ ಸಂಖ್ಯೆಯ ಅನುಪಾತವನ್ನು ನಮ್ಮ ಕೆ ಪಿ ಎಸ್ ಶಾಲೆಗೆ ಇಟ್ಟು ಇಟ್ಟಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸಂಖ್ಯೆ, ಶಿಕ್ಷಕರ ಸಂಖ್ಯೆ ಹೆಚ್ಚಿರುವಂತೆ ಅದೇ ರೀತಿಯ ಗುಣಮಟ್ಟವೂ ಸಹ ಇರುವಂಥದ್ದು. ಇಲ್ಲಿ ಒಂದಕ್ಕೊಂದು ಆ ಪೈಪೋಟಿ ರೂಪದಲ್ಲಿ ನ್ಯಾಮತಿ ತಾಲೂಕಲ್ಲಿ, ಅದರಲ್ಲೂ ಸಹ ನ್ಯಾಮತಿ ತಾಲೂಕಲ್ಲಿ ಪೈಪೋಟಿ ರೂಪದಲ್ಲಿ ಶಾಲೆ ಬೆಳೀತಿರೋದು ನಮಗೆ ಬಹಳ ಖುಷಿ ತಂದಿರುವಂಥದ್ದು. ಇಲ್ಲೇ ಪಕ್ಕದಲ್ಲೇ ಪಿ ಎಂ ಶ್ರೀ ಶಾಲೆ ಇದೆ, ಅಲ್ಲಿಯೂ ಸಹ ಆ ಸುರವನ್ನೆಯಲ್ಲಿರುವಂಥ ಪಿ ಎಂ ಶ್ರೀ ಶಾಲೆಯೂ ಸಹ ತುಂಬಾ ಹೆಚ್ಚಳವಾಗಿರುವಂತಹ ಒಂದು ಸಂಖ್ಯೆ. ಇಲ್ಲೇ ಒಂದು ಕಿಲೋಮೀಟರ್ ಇಲ್ಲ, ಕೆ ಪಿ ಎಸ್ ಶಾಲೆಯಲ್ಲೂ ಸಹ ಅಷ್ಟೇ ಮಕ್ಕಳ ಸಂಖ್ಯೆ ಇರುವಂಥದ್ದು. ಎಷ್ಟು ಒಂದೂವರೆ ಸಾವಿರ ಆ, ಮಕ್ಕಳು ಇಲ್ಲಿ ಆ, ಒಂದರಿಂದ ಹನ್ನೆರಡನೇ ತರಗತಿಯಲ್ಲಿ ಓದ್ತಾ ಇರುವಂಥ ಮಕ್ಕಳನ್ನ ನಾವು ನೋಡ್ತಾ ಇದ್ದೇವೆ. ಸೊ ಅದರಂತೆ L K G, U K G, so ಅದರ ಜೊತೆಗೆ ನಮಗೆ ಬಹಳಷ್ಟು ಆ, ಅನಿವಾರ್ಯವಾಗಿರುವಂಥದ್ದು ಕನ್ನಡ ಮಾಧ್ಯಮ ಶಾಲೆ. ಅದು ಸಹ ಅಷ್ಟೇ ಸಂಖ್ಯೆ ಅಂಕೆ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಓದ್ತಾ ಇರುವಂಥದ್ದು. ನಮಗೆ ಶಾಲೆಯ ಗುಣಮಟ್ಟ ನೋಡಿ, ನಮಗೆ ಮಾಧ್ಯಮ ಇಂಪಾರ್ಟೆಂಟ್ ಅಲ್ಲ, ಶಾಲೆಯ ಗುಣಮಟ್ಟ ಬಹಳ ಮುಖ್ಯ ಅನ್ನೋದನ್ನ ಪೋಷಕರು ಅರ್ಥಕೊಂಡು ಈ ಕೆ ಪಿ ಎಸ್ ಶಾಲೆಯಲ್ಲೂ ಸಹ ಕನ್ನಡ ಮಾಧ್ಯಮದಲ್ಲೂ ಸಹ ನೀವು ಮಕ್ಕಳನ್ನ ದಾಖಲೀಕರಣ ಮಾಡಿರುವಂಥದ್ದು ಬಹಳ ಖುಷಿಯಾಗಿರುವಂಥದ್ದು. ಇವತ್ತು ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಸೊ ನಾವು ಪ್ರೈವೇಟ್ ಶಾಲೆಗಳಲ್ಲಿ ನೋಡ್ತಾ ಇದ್ವಿ ಇದನ್ನೆಲ್ಲ, ಈ ತರದ ಒಂದು ಆ, ತುಂಬಾ ಅದ್ಧೂರಿಯಾದಂಥ ಒಂದು ವಾರ್ಷಿಕೋತ್ಸವವನ್ನ ನಾವು ಖಾಸಗಿ ಶಾಲೆಯಲ್ಲಿ, ಅದರಲ್ಲೂ ಅನುದಾನಿತ ಅಲ್ಲ, ಅನುದಾನ ರಹಿತ ಶಾಲೆಗಳಲ್ಲಿ ಈ ರೀತಿಯ ಒಂದು ಆಯೋಜನೆ ಆಗುವಂಥದ್ದನ್ನು ನೋಡ್ತಾ ಇದ್ವಿ. ಇವತ್ತು ಈ ಕೆ ಪಿ ಎಸ್ ಶಾಲೆಗಳಲ್ಲಿ ಶಾಲೆಯಲ್ಲಿ, ಅದು ಕೆ ಪಿ ಎಸ್ ಶಾಲೆ ನ್ಯಾಮತಿಯ ಪ್ರಾಥಮಿಕ ವಿಭಾಗ ಶಾಲೆಯಲ್ಲಿ ಈ ರೀತಿ ಆಯೋಜನೆಗಳಿರೋದು ನಮ್ಮ ಇಲಾಖೆಯಿಂದ ಅವರಿಗೆ ನಿಜಕ್ಕೂ ಸಹ ಧನ್ಯವಾದವನ್ನು ಹೇಳಬೇಕು.
ಯಾಕೆಂದ್ರೆ ಪೋಷಕರಿಗೆ ಎಷ್ಟೇ ಗುಣಮಟ್ಟದ ಕಲಿಕೆಯನ್ನ ಕೊಟ್ಟರು ಸಹ ವರ್ಷದಲ್ಲಿ ಕೊನೆಯಲ್ಲಿ ಒಂದು ಆ, ಮಕ್ಕಳಿಂದ ಒಂದು ಮನೋರಂಜನೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ. ಎಲ್ಲರೂ ಅಷ್ಟೇ, ನಮ್ಮ ಮಕ್ಕಳು ಆಡಬೇಕು, ಕುಣಿಬೇಕು, ನಲಿಬೇಕು, ಜೊತೆಗೆ ಓದಬೇಕು. ಇದು ವರ್ಷಪೂರ್ತಿ ಆಗುತ್ತೆ. ಕೊನೆಯ ಪಕ್ಷ ಒಂದು ಎರಡು ದಿನ ಮಕ್ಕಳು ಅದನ್ನ ಮಾಡದೇ ಇದ್ರೆ ಅದಕ್ಕೆ ಸಾರ್ಥಕ ಆಗೋದಿಲ್ಲ ಅನ್ನುವಂಥ ಮಾತನ್ನ ನಾವೆಲ್ಲ ಪೋಷಕರಿಂದ ಕೇಳಿ ಬರ್ತಾ ಇದ್ದೇವೆ. ಅದನ್ನ ಈ ಶಾಲೆಯಿಂದ ಎಲ್ಲ ಶಿಕ್ಷಕರೊಂದರಿಂದ ಹಿಡಿದು especially S D M C ಅಧ್ಯಕ್ಷರು ಮತ್ತೆ ಆ ಒಂದು ಸಮಿತಿ ಹಾಗೆ ಆ ಪ್ರಾಂಶುಪಾಲರು ಎಲ್ಲರೂ ಸಹಕಾರದಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಸೊ ಹಾಗಾಗಿ ನಮ್ಮ ಇಲಾಖೆ ಪರವಾಗಿ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡಿ ಕೆ ಪಿ ಎಸ್ ಶಾಲೆ ಹೇಗಿರುತ್ತೆ, ಕೆ ಪಿ ಎಸ್ ಶಾಲೆಯ ಒಂದು ವಾತಾವರಣ ಹೇಗಿರುತ್ತೆ ಅಂತ ಎಲ್ಲ ಪೋಷಕರಿಗೆ ಅಲ್ಲದೆ ಇಡೀ ನ್ಯಾಮತಿ ತಾಲೂಕಿನ ನ್ಯಾಮತಿಯ ಒಂದು ನಗರದ ಸಾರ್ವಜನಿಕರಿಗೆ ತೋರ್ಪಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ತೋರಿಸ್ತಾ ಇರುವಂಥ ಎಲ್ಲ ಈ ಸಂಸ್ಥೆಯ ರೂವಾರಿಗಳಿಗೆ ನಮ್ಮ ಇಲಾಖೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಶಿಕ್ಷಣ ಇಲಾಖೆ ಸರ್ವರಿಗೂ ಹಾಗೂ ಸ ನಮ್ಮ ಉಪನ್ಯಾಸಕರು, ಹಲವಾರು ನಮ್ಮ ಈ ಸಂಸ್ಥೆಯಲ್ಲಿ ಸೇವೆ ಮಾಡಿರುವಂಥ ಶಿಕ್ಷಕರು ಬಂದಿದ್ದಾರೆ ನಮ್ಮ ಕರೆಗೆ ಹೋಗ್ಬಿಟ್ಟು ಸರ್ವರಿಗೂ ಸ್ವಾಗತಿಸ್ತೇನೆ. ಜೊತೆಗೆ ನಮ್ಮ ಮುದ್ದು ಪ್ರೀತಿಯ ಪುಟಾಣಿಗಳೇ, ಮುಖ್ಯವಾಗಿ ಪೋಷಕರೇ, ಇಷ್ಟೊಂದು ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ನಾವು ಈ ಕಾರ್ಯಕ್ರಮ ನಡೀತಾ ಇರೋದಕ್ಕೆ ಈ ನಮ್ಮ ಸಂಸ್ಥೆಯ ಪ್ರತಿಯೊಬ್ಬರು ಸಹಕಾರಿ. ನಾವು ಅವ್ರು ನಾವು ಸುಮಾರು ಜನ ಹೇಳಿದ್ರು ಎಸ್ ಡಿ ಎಂ ಸಿ ಅವರು ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ. ಈ ಒಂದು ಸಂಸ್ಥೆ ಇಷ್ಟೊಂದು ಅದ್ಧೂರಿಯಾಗಿ, ಅದರಲ್ಲೂ ಸರ್ಕಾರಿ ಸಂಸ್ಥೆ ಇಷ್ಟೊಂದು ಚೆನ್ನಾಗಿ ನಡಿಬೇಕು, ಯಾವುದೇ ಖಾಸಗಿಗೂ ಖಾಸಗಿ ಸಂಸ್ಥೆಗೂ ಮೀರ್ದಾಗಿದೆ ನಮ್ಮ ಈ ಒಂದು ಕೆ ಪಿ ಎಸ್ ಸಂಸ್ಥೆ ಭಾಳ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆಲ್ಲ ಸಹಕಾರ ನಮ್ಮ ಪ್ರಾಚಾರ್ಯರು, ನಮ್ಮ ಹೈಸ್ಕೂಲ್ ವಿಭಾಗ ವಿಭಾಗದ ಮುಖ್ಯೋಪಾಧ್ಯಾಯರು, ಆ ಜೊತೆಗೆ ಆ ಒಂದು ಟೀಚರ್ಸು, ಮುಖ್ಯವಾಗಿ ನಮ್ಮ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರು, ಜೊತೆಗೆ ನಮ್ಮ ಪಿ ಮಾಸ್ಟರ್, ನಮ್ಮ ಜೊತೆಗೆ ಎಲ್ಲ ಸ್ಟಾಫು, ಜೊ ಅಲ್ದಲೆ ನಮ್ಮ ಅಡುಗೆ ಸಿಬ್ಬಂದಿಗಳು ಸುಮಾರು ನಾವು ಹದಿನೈದು ದಿನದೊಳಗೆ ನಾವು ಇಲ್ಲಿ ಅದ್ದೂರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ಈ ಒಂದು ವೇದಿಕೆಯನ್ನು ಸ ಸುಸಜ್ಜಿತವಾಗಿ ಮಾಡಿದ್ದೇವೆ. ಇಷ್ಟು ಮ ಸರ್ಕಾರಿ ಲೆಕ್ಕ ಇದು ಮಾಡ್ಬೇಕಂದ್ರೆ ಹದಿನೈದು ಹತ್ತರಿಂದ ಹದಿನೈದು ಲಕ್ಷ ದುಡ್ಡು ಬೇಕು. ನಾವು ಕೇವಲ ಒಂದೊಂದೂವರೆ ಲಕ್ಷ ರೂಪಾಯಿದಲ್ಲಿ ಇರೋ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಈ ಒಂದು ಸ ಧ್ವಜಕಟ್ಟೆ ಪ್ಲಸ್ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದೇವೆ. ಇದಕ್ಕೆ ಪ್ರತಿಯೊಬ್ಬರು ನಮ್ಮ ಸಂಸ್ಥೆಯ ಪ್ರತಿಯೊಬ್ಬರು ಬೋಧಕ ಬೋಧಕೇತರ ಎಲ್ಲ ಸಿಬ್ಬಂದಿಗಳು, ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು, ಈ ಸೊ ಇವೆಲ್ಲ ಕಾರಣ ಇದ್ದಾರೆ. ನಾವು ಯಾರೋ ಒಬ್ರಿಬ್ರು ಮುಖ್ಯ ಅಲ್ಲ. ಅದರಲ್ಲಿ ನಮ್ಮ ಎಸ್ ಡಿ ಎಂ ಸದಸ್ಯರು ಇಪ್ಪತ್ತು ಜನ ಇದ್ರು, ನಾವು ಒಂದು ಐದಾರು ಜನ ಮುಖ್ಯ ರೆಗ್ಯುಲರ್ ಬರ್ತಾ ಇದ್ವಿ. ಹಿಂಗೆ ಕೆಲವರು ಗ್ರಾಮಾಂತರ ಮಾಡ್ತಾ ಇದ್ದಾರೆ, ಪಾಪ ಡೈಲಿ ಬರೋಕ್ಕಾಗಲ್ಲ. ಆದ್ರೂ ನಾವು ಏನೇ ಕಾರ್ಯಕ್ರಮ ಮಾಡ್ತಾ ಇದ್ರೆ ಅವ್ರು ನೈತಿಕವಾಗಿ ನಮಗೆ ಬೆಂಬಲವಾಗಿ ನೀಡ್ತಾ ಇದ್ದಾರೆ. ಏ ಅದು ಸರಿ ಇಲ್ಲ ಇರಲ್ಲ ಅಂತ ಅವ್ರು ಯಾವಾಗ ಹೇಳಿಲ್ಲ. ನಮ್ಮ ಬೆನ್ನು ತಟ್ಟಿ ಅವ್ರು ಬರ್ದೇ ಇದ್ರು ಸಹ ನಮಗೆ ಅಲ್ಲಿಂದ ಅವ್ರು ಎಲ್ಲಿರ್ತಾರೋ ಅಲ್ಲಿ ನಮ್ಮ ಒಳ್ಳೆ ಕಾರ್ಯಗಳಿಗೆ ಸಹ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನಾವು ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಅವರೆಲ್ಲ ಕಾರಣ ಇದ್ದಾರೆ. ಅವರಿಗೆ ದ ನಮಸ್ಕಾರ. ನಾವು ಎಸ್ ಡಿ ಎಂ ಸಿ ಅದೇ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದ ಹೇಳ್ತೇನೆ. ಜೊತೆಗೆ ಈ ಕೆ ಪಿ ಎಸ್ ಸಂಸ್ಥೆ ನಮ್ಮ ಸರ್ಕಾರದ ಒಂದು ಅತ್ಯುತ್ತಮ ಒಂದು ಕಲ್ಪನೆ. ಒಂದು ಮಗು ಎಲ್ ಕೆ ಜಿ ಇಲ್ಲ ಅಡ್ಮಿಷನ್ ಆತಂದ್ರೆ ಪಿ ಯು ಸಿವರೆಗೂ ಒಳ್ಳೆ ಸರ್ವಾಂಗೀಣವಾಗಿ ಶೈಕ್ಷಣಿಕ ಅತ್ಯುತ್ತಮ ಒಂದು ಪ್ರಜೆಯಾಗಿ ನಮ್ಮ ಸಂಸ್ಥೆಯಿಂದ ಹೊರ ಹೋಗ್ತಾನೆ. ಆ ಒಂದು ವ್ಯವಸ್ಥೆ ಒಂದು ದೂರದೃಷ್ಟಿಯಿಂದ ನಮ್ಮ ಇಲಾಖೆ ಈ ಒಂದು ಕೆ ಪಿ ಎಸ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದೆ. ಅದಕ್ಕೆ ಅನುಗುಣ ಅದಕ್ಕೆ ಪೂರಕವಾಗಿ ಅದನ್ನ ಯಥಾ ಯಥಾವತ್ತಾಗಿ ಪಾಲನೆ ಮಾಡ್ತಾ ನಮ್ಮ ಈ ಸಂಸ್ಥೆಯ ಪ್ರತಿಯೊಂದು ವಿಭಾಗನೂ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ನಮ್ಮಲ್ಲಿ ಅತ್ಯುತ್ತಮ ಶಿಕ್ಷಕರಿದ್ದಾರೆ. ಅವರೆಲ್ಲ ಈ ನಮ್ಮ ಈ ಸೇರಿದಂಥ ಎಲ್ಲ ಮಕ್ಕಳನ್ನ ಪ್ರತಿಭೆ, ಅವರ ಪಠ್ಯ ಚಟುವಟಿಕೆಯಿಂದ ಪಠ್ಯೇತರ ಚಟುವಟಿಕೆ ಪ್ರತಿಯೊಬ್ಬ ಮಗುವಿನ ಸರ್ವಾಂಗೀಣ ಬೆಳವಣಿಗೆಗೆ ಸರ್ವರು ಸಹ ಇಲ್ಲಿ ಶ್ರಮಿಸ್ತಾ ಇದ್ದಾರೆ. ನೀವು ಬೇರೆ ಶಾ ಖಾಸಗಿ ಶಾಲೆಗೆ ಐವತ್ತು ಸಾವಿರ ಲಕ್ಷ ಕೊಟ್ಟು ಸೇರ್ಸೋದು ನಿಮ್ಮ ಆರ್ಥಿಕವಾಗಿ ನಿಮಗೂ ಹೊರೆ ಅದು. ಅಂಥವ್ರು ನಮ್ಮ ಶಾಲೆಯಲ್ಲಿ ಸೇರಿಸ್ರಿ. ಎಷ್ಟೊಂದು ಜನ ನೀವು ಅಧಿಕಾರ ಲೆವೆಲ್ ಇರ್ಬೋದು, ರಾಜಕೀಯದಲ್ಲಿ ಇರ್ಬೋದು, ಇಡ್ತಾ ಇರೋರು ಇರ್ತಾರೆ. ನೀವು ಇಲ್ಲಿ ಮಕ್ಕಳು ಸೇರ್ಸಿದ್ರೆ ನಿಮಗೂ ನಾವು ನಿಮ್ಮ ಮಕ್ಕಳ ಕಾಳಜಿ ಮೂಲಕ ಜೊತೆ ನಮ್ಮ ಸಂಸ್ಥೆನ ಇಂಪ್ರೂವ್ಮೆಂಟ್ ಆಗ್ತತೆ. ಆ ಜೊತೆ ನಾವು ಅಲ್ದಲ್ಲೇ ನಮ್ಮ ಕೆ ಪಿ ಎಸ್ ಸಂಸ್ಥೆಯಲ್ಲಿ ಪ್ರಾರಂಭದಲ್ಲಿ ನಾಲ್ಕು ಜನ ನಾವು ಅತಿಥಿ ಶಿಕ್ಷಕರು ಇದ್ರು ನಮ್ಮ ಪ್ರೈಮರಿ ವಿಭಾಗದಲ್ಲಿ. ಒಂದು ಒಂದು ಐದಾರು ಜನ ಮಾತ್ರ ಟೀಚರ್ಸ್ ಇದ್ರು. ಈಗ ನಮ್ಮ ಸ್ಟ್ರೆಂತ್ ಆಟೋಮೆಟಿಕ್ ಮುನ್ನೂರೈವತ್ತಿಂದ ನಾನ್ನೂರು ಜನ ಮಕ್ಕಳಿದ್ದಾರೆ. ನಾವು ಸರ್ಕಾರಕ್ಕೆ ನಮಗೆ ಟೀಚರ್ಸ್ ಅವಶ್ಯಕತೆ ಇದೆ ಅಂತ ಕೇಳ್ದ ಕೇಳ್ಕೊಂಡಿವಿ. ಬಟ್ ಈಗ ಸರ್ಕಾರನೇ ನಮ್ಮ ಅಡ್ಮಿಷನ್ ನೋಡಿ ಒಂಬತ್ತು ಜನ ಹೆಚ್ಚುವರಿ ಶಿಕ್ಷಕರು ನಮ್ಮ ಶಾಲೆಗೆ ಈ ವರ್ಷ ನಮಗೆ ಕೊಟ್ಟಿದ್ದಾರೆ. ಅವೆಲ್ಲ ಟೀಚರ್ಸ್ ಅತ್ಯುತ್ತಮ ಟೀಚರ್ ಬೋಧನೆ ಮಾಡುವಂಥವ್ರು ಇದ್ದಾರೆ. ಜೊತೆಗೆ ನಮ್ಮ ಹೈಸ್ಕೂಲಿಗೆ ಆರು ಜನ ನುರಿತ ಶಿಕ್ಷಕರು ಸಹ ಈ ಸಲ ಬಂದಿದ್ದಾರೆ. ಕಾಲೇಜ್ನಲ್ಲೂ ಸಹ ಒಳ್ಳೆ ಟೀಮ್ ಇದೆ ನಮ್ಮಲ್ಲಿ. ದಯಮಾಡಿ ನಿಮ್ಮ ಮಕ್ಕಳನ್ನ ನಮ್ಮ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳು ಸೇರಿಸ್ರಿ ಎಲ್ ಕೆ ಜಿಯಿಂದನೇ. ಈ ಇಲ್ಲಿ ಸೇರಿದಂಥ ಮಕ್ಕಳು ನಿಮ್ಮ ಪಿ ಯು ಸಿ ನಂತರ ಅತ್ಯುತ್ತಮ ಪ್ರಜೆಗಳ ಹೋಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ನಿಸ್ಸ ಸಂದೇಹನೇ ಇಲ್ಲ. ಜೊತೆಗೆ ನಮ್ಮ ಇಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಅಂದ್ರೆ ಎಲ್ ಕೆ ಜಿ ಸೇರ್ಸೋದಕ್ಕೆ ನಮಗೆ ಇನ್ನು ಮೇ ತಿಂಗಳಿಂದನೇ ಫೋನ್ ಸ್ಟಾರ್ಟ್ ಆಗ್ತವೆ. ಅಧ್ಯಕ್ಷರ ನಮಗೆ ಒಂದು ಸೀಟ್ ಬೇಕು ಎಲ್ ಕೆ ಜಿಗೆ, ಸೆಕೆಂಡ್ ಒಂದನೇ ತರಗತಿ ಬೇಕು, ಎರಡನೇ ತರಗತಿ ಬೇಕು ಅಂತೇಳಿ. ಅದ್ರ ಕಾರಣ ಏನಂದ್ರೆ ನಮ್ಮಲ್ಲಿ ಅಷ್ಟು ಕಾಂಪಿಟೇಷನ್ ಇದೆ.
ಜೊತೆ ನಮ್ಮಲ್ಲಿ ಇಲ್ಲೊಂದು ಬಿಲ್ಡಿಂಗ್ ವ್ಯವಸ್ಥೆ ಇರಲಿಲ್ಲ, ಹಳೆ ಬಿಲ್ಡಿಂಗ್ ಇತ್ತು, ಅದು ಸೋರ್ತಾ ಇತ್ತು, ಯಾವಾಗ ಬೀಳ್ತದೆ ಅಂತ ನಮಗೆ ಆತಂಕ ಇತ್ತು. ಮೊದಲು ಆ ಬಿಲ್ಡಿಂಗ್ ಅನ್ನು ತೆಗೆದ್ವಿ. ಆ ಬಿಲ್ಡಿಂಗ್ ತೆಗೆದ್ಮೇಲೆ ಸುಮಾರು ಇಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ, ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಅವೆಲ್ಲ ವ್ಯವಸ್ಥೆಯನ್ನು ನಾವು ಮಾ ವ್ಯವಸ್ಥೆ ಮಾಡಿದ್ವಿ. ಇಷ್ಟ ಇಲ್ಲಿ ಸಾಕಷ್ಟು ಖರ್ಚು ವೆಚ್ಚ ಇದೆ. ಅದು ಪ್ರತಿಯೊಂದು ನಾವು ಸರ್ಕಾರ ನಂಬ್ಕೊಂಡು ಈ ಇಷ್ಟೊಂದು ಸುಸಜ್ಜಿತವಾಗಿ ಯಾವುದೊಂದು ಶಿಕ್ಷಣ ಸಂಸ್ಥೆಯನ್ನ ನಡ್ಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಎಸ್ ಡಿ ಎಂ ಸರ್ ಎಲ್ಲ ಏನು ಮಾಡಿದ್ವಿ ಅಂದ್ರೆ, ಒಂದು ಮಗುಗೆ ಐನೂರು ರೂಪಾಯಿ ಅವರು ಡೆವಲಪ್ಮೆಂಟ್ ಫೀಸ್ ಅಂತ, ಮತ್ತೆ ಒಂದೊಂದು ಮೀಡಿಯಮಿಗೆ ಇಷ್ಟಂತ ಫೀಸ್, ಯಾರು ಕಡ್ಡಾಯ ಇಲ್ಲ, ಅವರಾಗೆ ಉದ್ಯೋಗ ಸ ಒಳ್ಳೆ ಭಾವನೆಯಿಂದ ಕೊಟ್ಟು ಹೇಳೋಣ, ಕೊಡಲಿ, ಅವ್ರಿಗೆಲ್ಲ ಲೆಕ್ಕ ಕೊಡೋಣ. ಒಳ್ಳೆ ಸಂಸ್ಥೆನ ನಾವು ಯಾವುದೇ ಪ್ರೈವೇಟಿಗೂ ಸ ಕಾಲೇಜು ಶಾಲೆಗಳಿಗೂ ಮೀರ್ಸೋ ರೀತಿ ನಾವು ಮಾಡ್ತಾ ತೋರ್ಸೋಣ, ಯಾರು ಇಲ್ಲ ಅನ್ನಲ್ಲ ಅಂತ ಹೇಳಿದಾಗ ಎಲ್ಲ ಶಿಷ್ಯ ಪೋಷಕರು ಸಹಕಾರ ಮಾಡಿದ್ದಾರೆ. ಇದ್ರ ಮುಖ್ಯವಾಗಿ ಪೋಷಕರು ಸಹ ಕಾರಣ. ಇದು ಎಸ್ ಡಿ ಎಂ ಸರ್ ನಮ್ಮ ಶಿಕ್ಷಕರು ಅಷ್ಟೇ ಅಲ್ಲ, ಈ ಸಂಸ್ಥೆಗೆ ನೀವು ಪರೋಕ್ಷವಾಗಿ ಶಿಕ್ಷಕರು ಸಹ, ಸಾರಿ ಪೋಷಕರು ಸಹ ಬಹಳ ಮುಖ್ಯವಾಗಿ ನಮಗೆ ನಮಗೆ ಬೆಂಬಲ ಕೊಟ್ಟು ಈ ಸ ಸಂಸ್ಥೆನ ಈ ಈ ರೀತಿ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಗಳು ಮಾಡಲಿಕ್ಕೆ ಮುಖ್ಯವಾಗಿ ನೀವು ಕಾರಣ. ಅದಕ್ಕೋಸ್ಕರ ನಾವು ಈ ಸ ನಮ್ಮ ಸಂಸ್ಥೆ ಎಲ್ಲರ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಮುಖ್ಯವಾಗಿ ಎಲ್ಲ ಪೋಷಕರಿಗೂ ಧನ್ಯವಾದವನ್ನು ತಿಳಿಸ್ತೇವೆ. ಇದೇ ರೀತಿ ನಮ್ಮ ಈ ಸಂಸ್ಥೆಯ ಬೆಳವಣಿಗೆಗೆ ಪ್ರತಿಯೊಬ್ಬ ಪೋಷಕರು ಸಹ ಸಹಕಾರ ಇರಬೇಕು. ಈ ನಮ್ಮ ಸಂಸ್ಥೆ ಬೆಳವಣಿಗೆ ಕಂಡು ಈ ಸಂ ನಮ್ಮ ಸಂಸ್ಥೆಯಲ್ಲಿ ಓದಿದಂಥ ಒಳ್ಳೊಳ್ಳೆ ಹುದ್ದೆಯನ್ನು ಅನುಭವ ಸೇವೆ ಮಾಡಿ ನಿವೃತ್ತಿ ಆದಂಥ ಸುಮಾರು ಗು ಹದಿನೈದು ಜನ ಗುರು ಏನಂತಾರೆ ಅವರು ಇಲ್ಲಿ ಹಳೆ ಗುರು ಶಿಷ್ಯರ ಸಂಗಮ ಟ್ರಸ್ಟ್ ಅಂತ ಮಾಡಿ ಸುಮಾರು ಒಂದೊಂದು ಲಕ್ಷ ರೂಪಾಯಿ ಹಾಕಿ ಒಂದು ಹದಿನೈದು ಇಪ್ಪತ್ತು ಲಕ್ಷದ ಸಂಪನ್ಮೂಲ ಕ್ರೋಢೀಕರಿಸಿ ನಮ್ಮ ಹೈಸ್ಕೂಲ್ ವಿಭಾಗಕ್ಕೆ ಸುಮಾರು ಇಪ್ಪತ್ತೈದು ಕಂಪ್ಯೂಟರ್ಗಳನ್ನು ಕೊಡಿಸಿದ್ದಾರೆ. ಅವ್ರ ಉದ್ದೇಶ ಇಲ್ಲಿ ಆ ಇಲ್ಲಿ ಬರುವಂತ ಬರೀ ನ್ಯಾಮತಿ ಸುರನ್ನಿ ಮಕ್ಕಳಲ್ಲ, ಸು ನ್ಯಾಮತಿ ಸುತ್ತಮುತ್ತಲ ಸುಮಾರು ಗ್ರಾಮಾಂತರ ಮಕ್ಕಳಿಂದ ಸಾಕಷ್ಟು ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಗ್ರಾಮಾಂತರ ಮಕ್ಕಳ ಅವರಿಗೆ ಕಂಪ್ಯೂಟರ್ ಜ್ಞಾನ ಸಿಗ್ಲಿ ಹಾಗಂತ ಹೇಳಿ ಅವರು ಆ ಉದ್ದೇಶದಿಂದ ನಮ್ಗೆ ಕೊಡ್ತಾ ಇದ್ದಾರೆ. ನಮ್ಮ ಈ ಸಂಸ್ಥೆಯ ಪರವಾಗಿ ಅವರಿಗೂ ಧನ್ಯವಾದ ತಿಳಿಸ್ತೇವೆ. ಅಲ್ದಲ್ಲೇ ನಾವು ಈ ನಮ್ಮ ಈ ಬಿಲ್ಡಿಂಗ್ ಮೇಲ್ಭಾಗ ಚಾವಣಿ ಹಾಕ್ಸ್ಬೇಕನ್ನೋ ನಮ್ಮ ಪ್ರಿನ್ಸಿಪಾಲ್ದು ನಮ್ಮ ಕನಸು. ಅದಕ್ಕೆ ನಾವು ಎಸ್ ಡಿ ಎಂ ಸರ್ ಸಹ ಅವರಿಗೆ ಸಹ ಧ್ವನಿ ಬೆಂಬಲವಾಗಿ ನಿಂತ ಮಾಡೋಣ ಸರ, ಈ ಸಲ ಆದಷ್ಟು ಈ ಭಾಗ ಎಲ್ಲ ಶೀಟ್ ಹಾಕ್ಸೋಣ ಅಂತ ಹೇಳಿ ಮಾಡಿದೆ. ಯಾಕೆ ಶೀಟ್ ಹಾಕ್ಸೋ ಯೋಜನೆ ಏನಂದ್ರೆ, ನಮ್ಮ ಈ ಬಿಲ್ಡಿಂಗ್ ಈಗ ಹಳೆ ಬಿಲ್ಡಿಂಗ್ ಇದ್ದು ನಲವತ್ತು ವರ್ಷಕ್ಕೆ ಪೂರ್ತಿ ಕೊಲಾಪ್ಸ್ ಆಗೋಯ್ತು. ಯಾಕೆಂದ್ರೆ ನೀರೆಲ್ಲ ಬಿದ್ದು, ಎಲೆ ಎಲ್ಲ ಬಿದ್ದು ಅದು ಆರ್ ಸಿ ಸಿ ಎಲ್ಲ ಹಾಳಾಗ್ಬಿಡ್ತು. ಪಿಲ್ಲರ್ ಚೆನ್ನಾಗಿದ್ರು ಮೇಲೆ ಆರ್ ಸಿ ಸಿ ಇದರಿಂದ ಮೇಂಟೆನೆನ್ಸ್ ಸರಿ ಇಲ್ಲದೆ ಇರೋದ್ರಿಂದ ಹಾಳಾಯ್ತು. ಮುಂದೂ ಸಹ ಈ ನಮ್ಮ ಸಹ ಹೊಸ ಬಿಲ್ಡಿಂಗ್ ಹಾಳಾಗಬಾರ್ದು, ಮೇಲೆಲ್ಲ ಚಾವಣಿ ಹಾಕ್ಬೇಕನ್ನೋ ಒಂದು ಕ ನಮ್ಮೆಲ್ಲರದ್ದು ಕನಸಿದೆ. ಅದಕ್ಕೆ ನಿಮ್ಮ ಈ ಸಂಸ್ಥೆಯಲ್ಲಿ ಓದಿರೋರು ಈ ಶಿಕ್ಷಣ ಪ್ರೇಮಿಗಳು ಏನಿದ್ದಾರೆ, ಈ ಒಂದು ಸತ್ಕಾರ್ಯಕ್ಕೆ ನಿಮ್ಮ ಕೈಲಾದ ಒಂದು ಸೇವೆಯನ್ನು, ತನುಮನ ಧನವನ್ನು ನೀಡಿ ಈ ಒಂದು ಸಂಸ್ಥೆಯ ಇನ್ನು ಮುಂದಿನ ಪೀಳಿಗೆಗೂ ಒಳ್ಳೆ ಗಟ್ಟುಮುಟ್ಟಾಗಿ ಇರೋದಕ್ಕೆ ನಮ್ಮ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಇಷ್ಟು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಇಲ್ಲಿ ಸುಮಾರು ಈ ವಿಷಯಗಳಿದ್ದು, ಬಟ್ ಈ ಕಾಲದ ಅಭಾವ ಇದೆ. ಮಕ್ಕಳು ಇನ್ನ ಹದಿನೈದು ದಿನದಿಂದ ನಾವು ಏನು ಮಾಡಿದೆ ತರ ಪ್ರಾಕ್ಟೀಸ್ ಮಾಡಿದ ಕುಣಿಯಕ್ಕೆ ಅವ್ರು ಸಜ್ಜೆ ಇದ್ದಾರೆ. ಈ ಅಲ್ದಲೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಹದಿನೈದು ದಿನದಿಂದ ನಮ್ಮ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರು ಬಹಳ ಉತ್ಸಾಹದಿಂದ ಈ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸಿ ಪ್ಯೂನು ಇರ್ಬೋದು, ಅಡುಗೆ ಸಿಬ್ಬಂದಿಯವರುಗಳು ಬಹಳ ಶ್ರಮ ವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ಎಸ್ ಡಿ ಎಂ ಸಿ ಪರವಾಗಿ ಧನ್ಯವಾದ ಹೇಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಕೆ ಪಿ ಎಸ್ ಶಾಲೆ ಅಂತಕ್ಕಂಥದ್ದನ್ನ ಖಂಡಿತವಾಗೂ ನೀವೆಲ್ಲ ಇರ್ತಕ್ಕಂಥ ಪೋಷಕರು ನೋಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ನಮ್ಮಿರ್ತಕ್ಕಂತಹ ಶಾಲಾ ಶಿಕ್ಷಣ ಸಚಿವರ ಕನಸು ಏನಾಗಿತ್ತು ಅಂತ ಹೇಳಿದ್ರೆ, ಒಂದೇ ಸೂರಿನಡಿಯಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಅಪ್ ಟು ಹನ್ನೆರಡನೇ ತರಗತಿಯವರೆಗೂ ಸಮೇತ ಶಿಕ್ಷಣವನ್ನ ನೀಡಬೇಕು ಅಂತಕ್ಕಂತಹ ಘನ ಸರ್ಕಾರದ ಧ್ಯೇಯೋದ್ದೇಶದ ಅಡಿಯಲ್ಲಿ ಇವತ್ತು ಮೂರು ರೀತಿಯಾಗಿರ್ತಕ್ಕಂತಹ ಶಾಲೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೊರಹೊಮ್ತಾ ಇದೆ. ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತಕ್ಕಂಥದ್ದು, ಇನ್ನೊಂದು ಪಿ ಎಂ ಶ್ರೀ ಸ್ಕೂಲ್ ಅಂತಕ್ಕಂಥದ್ದು, ಇನ್ನೊಂದು ಮ್ಯಾಗ್ನೆಟಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಶಾಲೆಗಳು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಶಾಲೆಗಳು ಯಾಕೆ ಉದ್ಭವ ಆಗಿದ್ದಾವೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಸಮೇತ ಪೋಷಕರು ಅರ್ಥಕೋಬೇಕು. ಮಕ್ಕಳುಗಳಿಗೆ ಒಂದೇ ಸೂರ್ಯನಲ್ಲಿ ಶಿಕ್ಷಣ ಸಿಕ್ಕರೆ ಉತ್ತಮವಾಗಿರ್ತಕ್ಕಂಥ ಗುಣಾತ್ಮಕ ಹೊಂದಿರತಕ್ಕಂಥ ಶಿಕ್ಷಣವನ್ನ ಮಕ್ಕಳು ಪಡೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂತಹ ಏಕೈಕ ಉದ್ದೇಶವನ್ನ ಇವತ್ತು ಘನ ಸರ್ಕಾರ ಹೊಂದಿದೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಸಬಲೀಕರಣಗೊಳಿಸಿ ಶಿಕ್ಷಣದಲ್ಲಿ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣ ಸಿಗಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಧ್ಯೇಯೋದ್ದೇಶವಾಗಿದೆ. ಅದರ ಅಡಿಯಲ್ಲೇ ಇವತ್ತು ಏನಾಗಿದೆ, ಈ ಕೆ ಪಿ ಎಸ್ ಶಾಲೆ ಅಂತಕ್ಕಂಥದ್ದು ಏನಾಗಿದೆಯಪ್ಪ ಅಂದ್ರೆ, ನಮ್ಮ ನ್ಯಾಮತಿ ತಾಲೂಕಲ್ಲಿ ಮತ್ತು ಪಿ ಎಂ ಶ್ರೀ ಶಾಲೆ ಅಂತಕ್ಕಂಥ ಎರಡು ಶಾಲೆಗಳು ಬಹಳ ಉತ್ತಮವಾದ ರೀತಿಯಲ್ಲಿ ಇವತ್ತು ಬೆಳವಣಿಗೆಯನ್ನ ಇವತ್ತು ಕಾಣ್ತಾ ಇದ್ದಾವೆ. ಅವನ್ನೆಲ್ಲವನ್ನ ಸಮೇತ ನಾವು ನೋಡಿದ್ರೆ ಇವತ್ತು ಶಿಕ್ಷಣದಲ್ಲಿ ಉತ್ತಮವಾಗಿರ್ತಕ್ಕಂತಹ ಒಂದು ಏನಪ್ಪಾ ಅಂದ್ರೆ ಶಾಲಾ ಶಿಕ್ಷಕರನ್ನ ಹೊಂದಿರತಕ್ಕಂಥ ಶಿಕ್ಷಕರು ಇಲ್ಲಿ ಇರೋದ್ರಿಂದನ ಇವತ್ತು ಗುಣಾತ್ಮಕ ಶಿಕ್ಷಣ ಸಿಗ್ತಾ ಇದೆ. ಹಂಗಾಗಿ ಸರ್ಕಾರಿ ಶಾಲೆಗಳು ಬೆಳಿಬೇಕು, ಉಳಿಬೇಕು ಅಂತಕ್ಕಂಥದ್ದಿದ್ರೆ ಅದು ಪೋಷಕರಿಂದ ಮತ್ತು ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಅವರ ಸಹಕಾರದಿಂದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇವತ್ತು ಹೆಚ್ಚಿನ ಪಾಲು ಮಾತಾಡಲಿಕ್ಕೆ ಸಮಯ ಇಲ್ಲ. ಯಾಕೆಂದ್ರೆ ನಿಮ್ಮೆಲ್ಲ ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ನೋಡೋದ್ರಿಂದ ಇವತ್ತು ಏನು ಇವತ್ತು ಈ ಶಾಲೆಯ ಹಿರಿಯ ಮುಖ್ಯ ಶಿಕ್ಷಕರು, ಪ್ರಭಾರಿ ಮುಖ್ಯ ಶಿಕ್ಷಕರು, ನನ್ನ ಆತ್ಮೀಯ ವೃತ್ತಿ ಬಾಂಧವರು ಮತ್ತು ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಪದಾಧಿಕಾರಿಗಳು ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಮೇತ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.